ಎಲ್ಲರಿಗೂ ನಮಸ್ಕಾರ, ಗೀತಾ ಕಿಚನ್ಗೆ ಸ್ವಾಗತ. ಈ ದಿನ ನಾನು ಹುರಿಗಡಲೆ ಮತ್ತು ಬೆಲ್ಲದ ಚಿಕ್ಕಿಯನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗುವಂತಹ ಪದಾರ್ಥಗಳು ಯಾವುದಂತಂದರೆ ಹುರಿಗಡಲೆ, ಹಸುವಿನ ಶುದ್ಧವಾದ ತುಪ್ಪ ಮತ್ತು ಬೆಲ್ಲ. ಈಗ ನಾವು ಈ ಮೂರೂ ಪದಾರ್ಥಗಳಲ್ಲಿ ಇರುವಂತಹ ಕೆಲವು ಗುಣಗಳನ್ನು ನೋಡ್ಕೊಳ್ಳೋಣ. ಹುರಿಗಡಲೆ ಅಥವಾ ಫ್ರೈಡ್ ದಾಲ್ ಅಂತ ಹೇಳ್ತಾರೆ. ಇದರಲ್ಲಿ ವಿಪುಲವಾದಂತಹ ಪೋಷಕಾಂಶಗಳಿವೆ ಮತ್ತು ಫೈಬರ್ಗಳು ಕೂಡ ಇದರಲ್ಲಿ ಇದೆ. ಇದು ನಮ್ಮ ದೇಹದಲ್ಲಿರುವಂತಹ ತೂಕದಲ್ಲಿ ಸಮತೋಲನವನ್ನು ಕಾಯ್ದುಕೊಳ್ಳಲು ಸಹಕಾರಿ ಮತ್ತು ಕೊಬ್ಬಿನ ಅಂಶವನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಈಗ ಎರಡನೆಯದಾದಂತಹ ಮುಖ್ಯ ಪದಾರ್ಥ ಬೆಲ್ಲ. ಇದನ್ನು ಜಾಗರಿ ಅಂತಲೂ ಕೂಡ ಕರೀತಾರೆ. ಇದನ್ನು ನಾವು ಸೇವಿಸಿದಾಗ ದೇಹದಲ್ಲಿ ಹೊಸದಾದಂಥ ಒಂದು ಶಕ್ತಿ ಉತ್ಪನ್ನ ಆಗುತ್ತೆ ಮತ್ತು ಜೀರ್ಣಕ್ರಿಯೆಗೂ ಕೂಡ ಬಹಳ ಸಹಕಾರಿಯಾಗುತ್ತೆ. ಮತ್ತು ದೇಹದಲ್ಲಿ ನಮ್ಮ ಪ್ರ ಪ್ರತಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ಅಂದರೆ ಇಮ್ಯುನಿಟಿ ಪವರನ್ನು ಇದು ಜಾಸ್ತಿ ಮಾಡುತ್ತೆ. ಇದರಲ್ಲಿ ಅಧಿಕವಾಗಿ ಕಬ್ಬಿಣಾಂಶ ಇದೆ, ಪೊಟ್ಯಾಸಿಯಂ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳು ಇವೆ. ಸಹಜವಾದ ರೀತಿಯಲ್ಲಿ ಇದು ನಮ್ಮ ದೇಹದಲ್ಲಿರುವಂತಹ ಟಾಕ್ಸಿನ್ಸ್ಗಳನ್ನು ಇದು ಹೊರದೂಡುತ್ತದೆ. ಹಿಮೋಗ್ಲೋಬಿನ್ ಉತ್ಪತ್ತಿಯನ್ನು ಹೆಚ್ಚು ಮಾಡುತ್ತೆ. ಚರ್ಮದ ಆರೋಗ್ಯ ಕಾಪಾಡುವುದಲ್ಲದೆ ರಕ್ತ ಶುದ್ಧಿ ಮಾಡುತ್ತದೆ. ತಿಂಗಳ ಮಾಸಿಕ ನೋವುಗಳನ್ನು ಕೂಡ ಇದು ಕಡಿಮೆ ಮಾಡುತ್ತದೆ. ಈಗ ಶುದ್ಧವಾದಂತಹ ಹಸುವಿನ ತಿಪ್ಪ ತುಪ್ಪದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಹಸುವಿನ ತುಪ್ಪ ಜೀರ್ಣಕ್ರಿಯೆ ಮತ್ತು ಆರೋಗ್ಯವನ್ನು ಕಾಪಾಡುತ್ತೆ ಮತ್ತು ಎನರ್ಜಿ ಲೆವೆಲನ್ನು ಹೆಚ್ಚು ಮಾಡುತ್ತೆ. ದೇಹದಲ್ಲಿ ಇಮ್ಯುನಿಟಿ ಪವರನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ. ದೇ ದೇಹದಲ್ಲಿ ಒಂದು ಶಕ್ತಿ ಅಥವಾ ಎನರ್ಜಿಯನ್ನು ಹೆಚ್ಚು ಮಾಡುತ್ತೆ. ಮತ್ತು ಇದು ಇನ್ನೊಂದು ಪ್ರಮುಖ ಉಪಯೋಗ ಅಥವಾ ಬೆನಿಫಿಟ್ಸ್ ಏನು ಅಂತಂದರೆ, ನಮ್ಮ ಬೋನ್ಸ್, ನಮ್ಮ ಮೂಳೆಗಳಲ್ಲೂ ಮತ್ತು ಜಾಯಿಂಟ್ಗಳಲ್ಲಿ ಇದು ಜಾಯಿಂಟ್ಗಳು ಮತ್ತು ಚರ್ಮ ಮತ್ತು ಕೂದಲು ಇವುಗಳ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ. ಮತ್ತು ನಮ್ಮ ತೂಕವನ್ನು ಕೂಡ ಸಮತೋಲನವಾಗಿರುವ ಹಾಗೆ ಇದು ಕಾಪಾಡಿಕೊಳ್ಳುತ್ತೆ. ಸಾಮಾನ್ಯವಾಗಿ ದಿನಕ್ಕೆ ಒಂದು ಸ್ಪೂನ್ ತುಪ್ಪ ತಿನ್ನುವುದರಿಂದ ಮಂಡಿ ನೋವು ಮತ್ತು ಜಾಯಿಂಟ್ ನೋವುಗಳು ಕೂಡ ಇಲ್ಲಿ ಕಡಿಮೆ ಆಗುತ್ತೆ. ಮತ್ತು ಈಗ ಹೇಗೆ ಈ ಚಿಕ್ಕಿಯನ್ನು ತಯಾರು ಮಾಡುವಂಥದ್ದು, ಹುರಿಗಡಲೆ ಚಿಕ್ಕಿಯನ್ನು ಅನ್ನೋದು ಕೂಡ ಈಗ ನಾವು ನೋಡ್ಕೊಳ್ಳೋಣ. ದಪ್ಪ ತಳ ಇರುವಂತಹ ಒಂದು ಪಾತ್ರೆಗೆ ತೊಗೊಂಡಿದ್ದೀನಿ ನಾನು. ಅದಕ್ಕೆ ನಾನು ಬೆಲ್ಲವನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಹೆಚ್ಚು ಹಾಕಬಾರ್ದು, ಸ್ವಲ್ಪವೇ ಹಾಕಬೇಕು. ಮತ್ತು ಇದನ್ನು ನಾನು ಕೈ ಆಡಿಸ್ತಾ ಇರಬೇಕು. ಇದು ತೆಳು ಪಾಕ, ಮೆದು ಪಾಕ ಬರುವ ತನಕ ಇದನ್ನು ನಾವು ಕೈ ಆಡಿಸ್ತಾ ಇರಬೇಕು ಸಣ್ಣ ಉರಿಯಲ್ಲಿ. ಈಗ ನಾನು ಹುರಿಗಡಲೆಯನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಮೆದು ಪಾಕ ಬಂದಿದೆ.
ಒಂದು ಸ್ಪೂನ್ ತುಪ್ಪವನ್ನು ಕೂಡ ನಾನೀಗ ಸೇರಿಸ್ತಾ ಇದ್ದೀನಿ. ಉರಿ ಬಹಳ ಕಡಿಮೆ ಇರಬೇಕು ಮತ್ತು ಕೈಯಾಡಿಸ್ತಾನೆ ಇರಬೇಕಾಗುತ್ತೆ. ಈಗ ಸರಿಯಾದಂತಹ ಒಂದು ಹದಕ್ಕೆ ಇದು ಬಂದಿದೆ. ಈಗ ನಾವು ಅದನ್ನು ಇಳಿಸ್ಕೊಂಡ್ಬಿಡ್ಬೇಕಾಗತ್ತೆ. ಸ್ವಲ್ಪ ಬಿಸಿ ಇರುವಾಗಲೇ ತಟ್ಟೆಗೆ ತುಪ್ಪವನ್ನು ಸವರಿ ಈ ರೀತಿ ನಾವು ಹದವಾಗಿ ಫ್ರೈ ಆದಂತಹ ಒಂದು ಚಿಕ್ಕಿಯನ್ನು ತಟ್ಟೆಗೆ ಸುರಿದು ಈ ಥರ ಪೀಸ್ಗಳನ್ನ ಮಾಡಿಟ್ಕೊಂಡು ಸಂಜೆ ಹೊತ್ತು ತುಂಬ ಚೆನ್ನಾಗಿರುತ್ತೆ ಇದನ್ನು ಸವಿಯಲು. ಈ ಥರ ಮಾಡಿಕೊಂಡು ನಮ್ಮ ಒಂದು ಉಂಟಾಗುವಂಥ ಸಮಸ್ಯೆಗಳಿಂದ ನಾವು ಸುಲಭವಾಗಿ ಪಾರಾಗಬಹುದು. ಇದು ಸ್ತ್ರೀಯರಿಗೆ ಮಾತ್ರ. ಹಾರ್ಮೋನಲ್ ಸಮತೆಯನ್ನು ಕಾಪಾಡಿಕೊಳ್ಳುವುದು ಎಲ್ಲ ವಯಸ್ಸಿನ ಸ್ತ್ರೀಯರಿಗೂ ಬಹಳ ಮುಖ್ಯವಾಗುತ್ತದೆ. ಹಾರ್ಮೋನಲ್ ಬ್ಯಾಲೆನ್ಸ್ ಕಾಪಾಡಿಕೊಳ್ಳಲು ಒಂದು ಸುಲಭವಾದ ಪರಿಹಾರ ಅಂದರೆ ಈ ಮಾಡಿರುವಂತಹ ಒಂದು ಈ ತಿಂಡಿ, ಅಂದರೆ ಹುರಿಗಡಲೆ ಮತ್ತು ಬೆಲ್ಲ ತುಪ್ಪವನ್ನು ಸೇರಿಸಿ ಮಾಡಿದಂತಹ ಒಂದು chikki. Life style, stress, habits, ವಯೋಸಹಜ ಮತ್ತಿತರ ಕಾರಣಗಳಿಂದ ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಥವಾ ಏರುಪೇರು ಆಗುವಂತಹ ಸಂಭವ ಇರುತ್ತೆ. ಇದರಿಂದ ಆಗುವ ತೊಂದರೆಗಳು ಬಹಳಷ್ಟು. ಕೂದಲು ಉದುರುವುದು, ಋತುಚಕ್ರ ಏರುಪೇರಾಗುವುದು, ಅನ್ವಾಂಟೆಡ್ ಹೇರ್ ಗ್ರೋತ್ ಮತ್ತು ಥೈರಾಯ್ಡ್ ಸಮಸ್ಯೆಗಳು ಮತ್ತು ಭಾವನಾತ್ಮಕ ಏರಿಳಿತಗಳು, ಒಬೆಸಿಟಿ, ಸ್ಥೂಲಕಾಯ ಇತ್ಯಾದಿಗಳು ನಮ್ಮನ್ನು ಕಾಡುತ್ತವೆ. ಇವೆಲ್ಲ ತೊಂದರೆಗಳಿಂದ ಉಂಟಾಗುವ ಸಮಸ್ಯೆಗಳಿಗೆ ತಡೆಗಟ್ಟಲು ನಮ್ಮ ಲೈಫ್ ಸ್ಟೈಲ್ ಮತ್ತು ಹ್ಯಾಬಿಟ್ಗಳನ್ನು ಉತ್ತಮಪಡಿಸಿಕೊಳ್ಳಬೇಕು. ಜೊತೆಗೆ ಈಗಾಗಲೇ ನಾವು ತಯಾರಿಸಿರುವಂತಹ ಈ ಈ ರೆಸಿಪಿಯನ್ನು ನಾವು ಕಾಫಿ ಟೈಮ್ಗೆ ಸರಿಯಾಗಿ ಒಂದು ಪೀಸನ್ನು ಸೇವಿಸಿದರೆ ಸಾಕು, ನಮ್ಮ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಹೋಗುತ್ತೆ, ಕ್ರಮೇಣ ಹೋಗುತ್ತೆ ಮತ್ತು ಬ್ಯಾಲೆನ್ಸಿಂಗ್ ಆಗಿ ನಮಗೆ ಉಂಟಾಗುತ್ತೆ. ಅಂದರೆ ಇದೊಂದೇ ಮುಖ್ಯವಾಗಿ ಕಾರಣ ಆಗೋದಿಲ್ಲ, ನಮ್ಮ ಅದರ ಜೊತೆಗೆ ಬೇರೆ ಬೇರೆ ಎಲ್ಲ ನಮ್ಮ ಲೈಫ್ ಸ್ಟೈಲ್ಸನ್ನು ಚೇಂಜ್ ಮಾಡಿಕೊಂಡು ಇದನ್ನು ಕಾಫಿಯ ಸಮಯದಲ್ಲಿ ಇದು ಒಂದೊಂದು ಪೀಸನ್ನು ತಿಂತಾ ಬಂದರೆ ನಮ್ಮ ಹಾರ್ಮೋನ್ಗಳ ಬ್ಯಾಲೆನ್ಸು ಕರೆಕ್ಟ್ ಸರಿಯಾಗಿ ನಿರ್ವಹಣೆ ಆಗುತ್ತೆ. ಹಾಗಾಗಿ ಈ ಥರ ಒಂದು ಮಾಡ್ಕೊಂಡು ತಿನ್ನೋದ್ರಿಂದ ನಾವು ಅದನ್ನು ತಡೆಗಟ್ಟಬಹುದು. ಈ ಒಂದು ರೆಸಿಪಿ ಮತ್ತು ಇದು ಬಹಳ ಸಿಹಿಯಾದಂಥ, ಬಹಳ ರುಚಿ ರುಚಿಯಾಗಿರುವಂತಹ ಒಂದು ತಿಂಡಿ ಆಗಿದೆ ಇದು. ಹಾಗಾಗಿ ಸ್ತ್ರೀಯರು ಇದನ್ನು ಬಳಸ್ತಾ ಹೋದಾಗ ಕ್ರಮೇಣವಾಗಿ ನಮ್ಮ ಲೈಫ್ ಸ್ಟೈಲ್ಗಳ ಜೊತೆಗೆ ಇದು ಕೂಡ ಉತ್ತಮ ಪರಿಣಾಮವನ್ನು ನಮ್ಮ ದೇಹದ ಮೇಲೆ ಬೀಳುತ್ತೆ ಮತ್ತು ನಮ್ಮ ದೇಹದ ಒಂದು ಸಮತೋಲನವನ್ನು ಕಾಪಾಡಿಕೊಳ್ಳುವುದು ಮತ್ತು ಹಾರ್ಮೋನಲ್ ಇಂಬ್ಯಾಲೆನ್ಸನ್ನು ತಡೆಗಟ್ಟಬಹುದು. ಇದು ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ವಂದನೆಗಳು.